ಹಾಯ್, ಹಲೋ, ನಮಸ್ತೆ, welcome back to my YouTube channel.
Hi ಮಾಡು.
Arsikere Jenukal ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ.
ಹತ್ತು ಅನ್ನು, ಬೆಟ್ಟ ಹತ್ತು.
ನಾನು, ನನ್ನ ಮಗ, ನನ್ನ ಗಂಡ ಇವತ್ತು ಬೆಟ್ಟ ಹತ್ತುತ್ತಾ ಇದ್ದೀವಿ. ಹೋದ ವರ್ಷ ಒಂಬತ್ತನೇ ತಿಂಗಳು ಚೀಕು ಇದ್ದಾಗ ನಾವು ಮುಡಿ ಕೊಡುವಾಗ ಹತ್ತಿದ್ದು. ಇನ್ನು ನೆಕ್ಸ್ಟ್ ಇವನು ಇವಾಗ ನಡೆಯುವಾಗ ಒಂದು ಮುಕ್ಕಾಲು ವರ್ಷದಲ್ಲಿ ಬೆಟ್ಟ ಹತ್ತುತ್ತಾ ಇದ್ದೀವಿ.
ಮರಿ ಮೆಟ್ಲು ಹತ್ತುತ್ತಿದೆಯಾ? ಮೆಟ್ಲು ಹತ್ತುತ್ತಿದೆಯಾ? ಬೆಟ್ಟ ಹತ್ತುತ್ತಾ ಇದೆಯಾ?
ಎತ್ಕೋಬೇಕಾ? ಹ್ಞೂ, ಮುಗಿತ್ಕಣ ಇಷ್ಟೇ ಸಾಕಾಯ್ತಾ ಹತ್ತಿದ್ದು? ಹ್ಞೂ, ನಡಿ.
ಹತ್ತುತ್ತಾನೆ, ಸ್ವಲ್ಪ ರೆಸ್ಟ್ ತಗೊಂಡು
ರೆಸ್ಟ್ ತಗೋ.
ಬಾ.
ನಡಿ. ಎದಾ.
ಬಾ, ಎದ್ದೇಳು. ಇಲ್ಲಿಂದ ಮತ್ತೆ ಅಂಬೆಗಾಲಕ್ಕೆ ಅಂತ ಎದ್ದೇಳು ಇವಾಗ. ಬಾ, ನಡ್ಕೊಂಡು ಬಾ ಇವಾಗ.
ಹ್ಞೂ, ಹಂಗೆ ಆಗೋದು.
ಬೇಡ ಬೇಡ ಅಲ್ಲಿ.
ನಾವು ಬೆಟ್ಟ ಫಿಫ್ಟಿ ಮಿನಿಟ್ಸಲ್ಲಿ ಹತ್ತು ಇಳಿದ್ವಿ.
ಇಳಿ ಚೀಕು.
ಹೀಗೆ ನಮ್ಮ ವಿಡಿಯೋ ನೋಡ್ತಾ ಇರಿ. ಬಾಯ್.